ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ. ನಿಮಗೂ ಕೂಡ ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ಇನ್ನು ನಾನು ಇವತ್ತು ಹೇಗೆ ನಾನು ಭೀಮನ ಅಮಾವಾಸ್ಯೆನ ಆಚರಿಸಿದೆ, ಸಿಂಪಲಾಗಿ ಹೇಗೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡೆ. ಆ ವಿಡಿಯೋಸ್ ಏನು ನಾನು ತೊಗೊಳಕ್ಕೆ ಹೋಗಿಲ್ಲ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ಬೇಗನೆ ಎದ್ದು ದೇವ್ರ ಸಾಮಾನೆಲ್ಲ ತೊಳೆದೆ, ಯಾಕಂದರೆ ಹಿಂದಿನ ದಿನ ಮಾಡ್ಕೊಳಕ್ಕಾಗಿರಲಿಲ್ಲ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಹೊಸ್ಲಿಗೂ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಇವಾಗ ಆಚೆ ಬಂದು ಆಚೆನೂ ಸಹ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಸಹ ಹಾಕ್ತಾಯಿದ್ದೀನಿ. ಇವಾಗ ರಂಗೋಲಿ ಎಲ್ಲ ಹಾಕಿದ್ಮೇಲೆ ಕೆಳಗಡೆನೂ ಇವತ್ತು ಸಿಂಪಲಾಗಿ ಹಾಕ್ಕೊಂಡೆ, ಯಾಕಂದರೆ ಟೈಮೇ ಸಾಕಾಗಿಲ್ಲ ನನಗೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ನಲ್ಲ, ಅದಕ್ಕೆ ಟೈಮ್ ಸಾಕಾಗಿಲ್ಲ. ಇಲ್ಲಾಂದರೆ ಯಾವಾಗೂ ಕಲರ್ ಹಾಕ್ತಾಯಿದ್ದೆ. ಇವಾಗ ಟೈಮ್ ಸಾಕಾಗಿಲ್ಲ ಅಂತ ಬರೀ ರೆಡ್ ಕಲರ್ ರಂಗೋಲಿ ಮತ್ತು ವೈಟು ಎರಡೂ ಹಾಕಿದ್ದೆ ಅಷ್ಟೇ. ಇನ್ನು ರಂಗೋಲಿ ಎಲ್ಲ ಹಾಕ್ಕೊಂಡು ಪ್ರಸಾದ ಮಾಡಬೇಕಿತ್ತಲ್ಲ ನೈವೇದ್ಯಕ್ಕೆ, ಕಡಲೆಕಾಳು ಉಪಯೋಗಿಸ್ಕೊಂಡು ಮಾಡಬೇಕು. ಅದಕ್ಕೋಸ್ಕರ ಕಡಲೆಕಾಳನ್ನ ಒಗ್ಗರಣೆ ಹಾಕಿ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಮತ್ತು ಮೊಸರನ್ನ ಕೂಡ ಇಡಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಮೊಸರನ್ನ ಕೂಡ ಮಾಡಿಕೊಂಡಿದ್ದೆ. ಇವಾಗ ಮೊಸರು ಮಿಕ್ಕಿದ್ದನ್ನು ಬಾಕ್ಸಲ್ಲಿ ಹಾಕಿಟ್ಕೊಂಡು ಅದನ್ನು ಕೂಡ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಇನ್ನು ಕಿಚನಲ್ಲಿ ನೈವೇದ್ಯ ಎಲ್ಲ ಮಾಡಿದ್ನಲ್ಲ, ಸ್ವಲ್ಪ ಎಲ್ಲ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಪೂಜೆ ಮಾಡ್ಬೇಕಾದ್ರೆ ನೀಟಾಗಿರಬೇಕಲ್ಲ ಕಿಚನೆಲ್ಲ, ಸೊ ಅದಕ್ಕೋಸ್ಕರ ನೈವೇದ್ಯ ಎಲ್ಲ ಮಾಡಾಯಿತು. ಅದಕ್ಕೆ ಇವಾಗ ಎಲ್ಲ ಒರೆಸ್ಕೊತಾ ಇದ್ದೀನಿ. ಪೂಜೆ ಮಾಡ್ಬೇಕಾದ್ರೆ ನೀಟಾಗಿರಬೇಕು ಕಿಚನು, ಏನೇ ಆದ್ರೂ ನೀಟಾಗಿರಬೇಕಲ್ಲ, ಅದಕ್ಕೆ ಫುಲ್ ಗಲೀಜು ಗಲೀಜಾಗಿರುತ್ತೆ ಅಂತ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡೆ. ಎಲ್ಲ ನೀಟಾಯಿತು ಇವಾಗ. ಇನ್ನು ಪಾತ್ರೆಗಳೆಲ್ಲ ಇತ್ತಲ್ಲ ಸ್ವಲ್ಪ ಯೂಸ್ ಮಾಡಿದ್ದು, ಅದೇ ನೈವೇದ್ಯ ಮಾಡೋಕ್ಕೆ ಯೂಸ್ ಮಾಡಿದ ಪಾತ್ರೆಗಳು, ಅದು ಕೂಡ ತೊಳ್ಕೊಂಡೆ ನಾನು. ಇನ್ನು ಅದನ್ನೆಲ್ಲ ತೊಳ್ಕೊಂಡ್ಮೇಲೆ ಇವಾಗ ದೇವ್ರ ಮನೇಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ದೀಪದ ಕಂಬಗಳಿರಬೇಕಲ್ಲ, ಸೊ ಅದಕ್ಕೋಸ್ಕರ ಕೆಳಗಡೆ ಅಷ್ಟದಳ ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಮಣೆ ಇಟ್ಕೊಂಡು ಆ ಮಣೆ ಮೇಲೆ ಇನ್ನೊಂದು ಹಿತ್ತಾಳೆ ಅಥವಾ ತಾಮ್ರ ಯಾವುದಾದ್ರೂ ತಟ್ಟೆನ ಇಟ್ಟು ಅದರೊಳಗಡೆ ಅಕ್ಕಿ ಹಾಕಿ ಅರ್ಶಿಣದಲ್ಲಿ ಓಂ ಶ್ರೀಂ ಅಂತ ಬರ್ಕೊಬೇಕು. ಅದೆರಡು ಕಡೆಯೂ ಎರಡೆರಡು ವೀಳ್ಯದೆಲೆಗೆ ಅರ್ಶಿನ ಕುಂಕುಮ ಇಟ್ಟು ಅದನ್ನು ಕೂಡ ಇಟ್ಕೊಂಡು ಆ ವೀಳ್ಯದೆಲೆಗಳ ಮೇಲೆ ದೀಪದ ಕಂಬಗಳಿಡಬೇಕು. ಇದಕ್ಕೆ ದೀಪದ ಕಂಬಗಳೇ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಸೊ ದೀಪದ ಕಂಬಗಳೆಲ್ಲ ಇಟ್ಟು ಅದಕ್ಕೂ ಕೂಡ ಅರ್ಶಿಣದ ಕೊಂಬೆಲ್ಲ ಕಟ್ಟಬೇಕು ಎರಡಕ್ಕೂ. ಸೊ ಅದಕ್ಕೆಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿಕೊಂಡೆ. ಹೂವು ಎಲ್ಲ ಹಾಕಿ ಮತ್ತು ಎರಡು ದೀಪನೂ ಇಟ್ಟಿದ್ದೀನಿ ಕೆಳಗಡೆ, ತುಪ್ಪದ ದೀಪ ಹಚ್ಚಿ ಇನ್ನು ಎಲ್ಲ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಕೂಡ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಗಂಡಂದು ಪಾದ ಪೂಜೆ ಮಾಡಬೇಕಲ್ವಾ. ಇನ್ನು ಪಾದ ಪೂಜೆ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಪಾದ ಎಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಹೂವು ಹಾಕಿ ಪೂಜೆ ಮಾಡ್ಕೊತೀನಿ. ನೀವೆಲ್ಲ ಹೇಗೆ ಭೀಮನ ಅಮಾವಾಸ್ಯೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಇದಿಷ್ಟೇ, ಇದು ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸ್ಕೊಂಡೆ. ನಿಮ್ಮ ಮನೇಲೆಲ್ಲ ಹೇಗಿತ್ತು, ಹೇಗೆ ಮಾಡಿದ್ರಿ ಸೆಲೆಬ್ರೇಷನು ಅಂತ ಕಮೆಂಟ್ ಮಾಡಿ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಹೊರಟೆ. ಕೆಲ್ಸಕ್ಕೆ ಹೊರಟ್ಮೇಲೆ ಇನ್ನು ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆದಮೇಲೆ ಲಂಚ್ ಟೈಮು. ಸೊ ಅದಕ್ಕೋಸ್ಕರ ನಮ್ಮ ಮ್ಯಾಮ್ ಊರಿಗೆ ಹೋಗಿದ್ದರು, ಅವರು ಸ್ವಲ್ಪ ಐಟಮ್ಸ್ ಎಲ್ಲ ತಂದಿದ್ದರು ಊರಿಂದ. ಸೊ ಅದನ್ನೆಲ್ಲ ತಿನ್ಕೊಂಡು, ಸ್ವೀಟ್ಸು ಮತ್ತು ಮಿಕ್ಸ್ಚರ್ ಅದೇನೋ ತಂದಿದ್ದರು. ಸೊ ಅದೆಲ್ಲ ತಿನ್ಕೊಂಡು ಅಷ್ಟೇ ಇವತ್ತಿನ ವ್ಲಾಗು. ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Bye.